ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಕಲಿಕಾ ಟಾಟಾ ಟ್ರಸ್ಟ್, ಆಯುಷ್ ಇಲಾಖೆ, ಗ್ರಾಮ ಪಂಚಾಯತ್ ಕಾರ್ಯಾಲಯ ಹಿರೇಬನ್ನಿಗೋಳ ರಾಷ್ಟ್ರೀಯ ಫ್ಲೋರೋಸಿಸ್ ಕಾರ್ಯಕ್ರಮದಡಿ ಹಿರಿಯರಿಗಾಗಿ ಆರೋಗ್ಯ ತಪಾಸಣೆ ಶಿಬಿರದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಶ್ರೀ ಧರ್ಮಣ್ಣ ಚೋಪಡೆ, ಸದಸ್ಯರು ಶ್ರೀ ಸುರೇಶ್, ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಡಾಕ್ಟರ್ ದೀಪಾ ಹುಲಸೂರು, ಜಿಎಚ್ಡಿ ಚಿಕಿತ್ಸಾಲಯ ಕುಷ್ಟಗಿ, ಡಾಕ್ಟರ್ ರಾಜೇಂದ್ರ ಪ್ರಸಾದ್, ದಂತ ವೈದ್ಯಾಧಿಕಾರಿ ತಾವರಗೆರ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಗಣ್ಯರು ಶ್ರೀ ಸಂಗಮೇಶ, ಜಿಲ್ಲಾ ಫ್ಲೋರೋಸಿಸ್ ಸಮಾಲೋಚಕರು ಕೊಪ್ಪಳ, ಶ್ರೀ ಬಸವರಾಜ, ಪ್ರಯೋಗಶಾಲಾ ತಜ್ಞರು ಕುಷ್ಟಗಿ, ಶ್ರೀ ಸಿದ್ದಲಿಂಗ ರೆಡ್ಡಿ, ಸಂಯೋಜಕರು ಕಲಿಕೆ ಟಾಟಾ ಟ್ರಸ್ಟ್, ಶ್ರೀ ಚನ್ನಬಸಪ್ಪ ಹನುಮನಾಳ್, ಆಪ್ತ ಸಮಾಲೋಚಕರು ಕುಷ್ಟಗಿ, ಶ್ರೀ ಶರಣಪ್ಪ ರಾಜರ, ಬಿಎಚ್ಇಒ ಚಳಗೇರಿ, ಶ್ರೀ ರವಿ ಗುಡಿಹಳ್ಳಿ, ಸಿಎಚ್ಒ, ಶ್ರೀ ಶರಣಪ್ಪ, ಗ್ರಂಥಪಾಲಕ, ಹಿರೇಬನ್ನಿಗೋಳ ಗ್ರಾಮ ಪಂಚಾಯತ್. ಕಲಿಕೆ ಟಾಟಾ ಟ್ರಸ್ಟ್ನ ಪ್ರೇರಕರು ಶ್ರೀ ಬಸಪ್ಪ, ಶ್ರೀಮತಿ ರುಕ್ಮಿಣಿ, ಶ್ರೀಮತಿ ಅಫೀಸಾ ಬೇಗಂ, ಶ್ರೀಮತಿ ನಿರ್ಮಲಾ ಎಸ್, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಹಾಗೂ ಗ್ರಾಮದ ಹಿರಿಯರು ಮತ್ತು ಮುಖಂಡರು ಶಿಬಿರದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ನೇತ್ರ ತಪಾಸಣೆ, ಹಲ್ಲು ತಪಾಸಣೆ, ಫ್ಲೋರೋಸಿಸ್ ತಪಾಸಣೆ, ಮಧುಮೇಹ ತಪಾಸಣೆ, ತಪಾಸಣೆಯಲ್ಲಿ ಗುರುತಿಸಲಾದ ಕಾಯಿಲೆಗಳಿಗೆ ಅಗತ್ಯ ಔಷಧಿಗಳನ್ನ ವಿತರಿಸಿ ಹಿರಿಯ ನಾಗರಿಕರಿಗೆ ಸಲಹೆಯನ್ನ ನೀಡಲಾಯಿತು. ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಗ್ರಾಮ ಪಂಚಾಯತ್, ಆರೋಗ್ಯ ಇಲಾಖೆ, ಕಲಿಕೆ ಟಾಟಾ ಟ್ರಸ್ಟ್ ಹಾಗೂ ಆಯುಷ ಇಲಾಖೆ ಸಂಯುಕ್ತ ಸಹಯೋಗದಿಂದ ಈ ಶಿಬಿರ ಯಶಸ್ವಿಯಾಯಿತು. ಶ್ರೀಮತಿ ದೀಪಾ ಹುಲಸೂರು, ಆಯುಷ ಇಲಾಖೆ ಕುಷ್ಟಗಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ಆಯುಷ ಕಾರ್ಯಕ್ರಮದಡಿಯಲ್ಲಿ ಬರುವ ಸೌಲಭ್ಯ ಪಡೆದುಕೊಂಡು ಆರೋಗ್ಯವಾಗಿರಲು ಸಲಹೆಯನ್ನ ನೀಡಿದ್ದಾರೆ. ಶ್ರೀ ರಾಜೇಂದ್ರ ಪ್ರಸಾದ್, ದಂತ ವೈದ್ಯರು ಮಾತನಾಡಿ, ಕುಷ್ಟಗಿ ವ್ಯಾಪ್ತಿಯಲ್ಲಿ ಬಹಳಷ್ಟು ಜನರಿಗೆ ಫ್ಲೋರೋಸಿ ಇದೆ. ಇದನ್ನ ತಡೆಯಲು ಚಿಕಿತ್ಸೆ ಬಹು ಮುಖ್ಯ. ಅದಕ್ಕಾಗಿ ತಾವುಗಳು ದಂತ ವೈದ್ಯರುಗಳನ್ನ ಸಂಪರ್ಕ ಮಾಡಿ ಚಿಕಿತ್ಸೆ ಪಡೆಯಬೇಕು ಮತ್ತು ಒಳ್ಳೆಯ ಆಹಾರ ಊಟ ಮಾಡಬೇಕು ಎಂದು ಸಲಹೆಯನ್ನ ನೀಡಿದ್ದಾರೆ. ಶ್ರೀ ಸಿದ್ದಲಿಂಗಾರೆಡ್ಡಿ, ಕಲಿಕೆ ಟಾಟಾ ಟ್ರಸ್ಟ್ ಸಂಯೋಜಕರು ಮಾತನಾಡಿ, ಗ್ರಾಮ ಪಂಚಾಯತ್ ಹಂತದ ಗ್ರಂಥಾಲಯ ಕೇಂದ್ರದಲ್ಲಿ ಹಿರಿಯರಿಗಾಗಿ ಬಹಳಷ್ಟು ಸವಲತ್ತು ನೀಡಿದ್ದು, ಕಲಿಕೆ ಟಾಟಾ ಟ್ರಸ್ಟ್ ವತಿಯಿಂದ ಪ್ರೇರಕರನ್ನ ಗ್ರಂಥಾಲಯಕ್ಕೆ ಕೇಂದ್ರಕ್ಕೆ ನೀಡಿದ್ದು, ವಾರದಲ್ಲಿ 4 ದಿನ ಹಿರಿಯರಿಗಾಗಿ ಚಟುವಟಿಕೆ ಮಾಡುತ್ತಿದೆ. ಹಿರಿಯರಿಗಾಗಿ ಚಟುವಟಿಕೆ ಮಾಡಲು ಬಹಳ ಉಪಕರಣ ನೀಡಿ ಹಿರಿಯರ ಒಳಿತಿಗಾಗಿ ಶ್ರಮ ವಹಿಸುತ್ತಿದೆ ಎಂದು ಹಿರಿಯರು ಪ್ರತಿದಿನ ಚಟುವಟಿಕೆಯಲ್ಲಿ ಭಾಗವಹಿಸಿ ಎಂದು ಹಿರಿಯರಿಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. News bureau, Kushtagi.